ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ಸತ್ಯವುಳ್ಳ ಭಂಡವ ತುಂಬುವುದಯ್ಯ, ಸುಯಿಧಾನವಯ್ಯ ಸುಯಿಧಾನವಯ್ಯ, ಮನಧಾರೆ ಒಟ್ಟಲು ಕೂಡಲ ಸಂಗನ ಶರಣರು ಹಿಡಿಯದ ಭಂಡವನು ಆರಾದಡಾಗಲಿ ಹೋಗಲೀಯರಯ್ಯ. ಈ ವಚನದ ಸಾರ ಹೀಗಿದೆ. ಮನಸ್ಸಿನಲ್ಲಿ ನಾವು ಸದಾ ತುಂಬಿಕೊಳ್ಳಬೇಕಾದ ಸರಕು ಎಂದರೆ ಸತ್ಯನಿಷ್ಠೆ. ಮನಸ್ಸು ಧಾರಾಪಾತ್ರೆಯಿದ್ದಂತೆ. ಧಾರಾಪಾತ್ರೆಯಲ್ಲಿರುವ ನೀರಿನಂತೆ ನಮ್ಮ ಮನಸ್ಸಿನಿಂದ ಸತ್ಯನಿಷ್ಠೆ ಭಕ್ತಿಭಾವಗಳು ಸದಾ ಸೋರಿ ಹೋಗುತ್ತಿರುತ್ತವೆ. ಆದ್ದರಿಂದ ಶರಣರು ಸಾವಧಾನ ಸಾವಧಾನ ಎಂದು ಎಚ್ಚರಿಸುತ್ತಾರೆ. ಮನಸ್ಸಿನಲ್ಲಿ ಸತ್ಯನಿಷ್ಠೆಯನ್ನು ಸ್ಥಿರವಾಗಿರಿಸಿಕೊಳ್ಳದ ಯಾರು ಭಗವಂತನತ್ತ ಸಾಗಲಾರರು ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದ ಮೂಲಕ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.